ಇವತ್ತಿನ ದಿನ ಶುಭ ದಿನ. ಸಮಯ ಸುಮಾರು ಹತ್ತು ಗಂಟೆ ಆಗಿದೆ ಹೆಚ್ಚು ಕಡಿಮೆ. ಇಂದು ನನ್ನ ಮನಸ್ಸಿಗೆ ಹೊಳೆದಂತಹ ಅತ್ಯಾಪ್ತ ಸಮಾಚಾರ ಏನೆಂದರೆ, ಇಂದು ನಾವು ತೆಗೆದುಕೊಳ್ಳುವ ಅಥವಾ ನಾವು ಅನುಭವಿಸುತ್ತಿರುವ ವಿಷಯದ ಬಗ್ಗೆಯೇ ಆಗಿದೆ. ಅದು ನಮ್ಮನ್ನು ಪ್ರತಿ ಕ್ಷಣವೂ ಅಬಲೆಯನ್ನಾಗಿ ಮಾಡಿಸುತ್ತಿದೆ, ಬಲೆಯನ್ನಾಗಿ ಮಾಡಿಸುತ್ತಿದೆ. ಸಮಾಜ ಎನ್ನುವುದು ನಮ್ಮನ್ನು ದೂರೀಕರಿಸುತ್ತಿದೆ ಅಂತ ಅನಿಸುತ್ತಿದೆ. ಸಮಾಜ ದೂರೀಕರಿಸುತ್ತದೆಯೋ ಅಥವಾ ಸಮಾಜದಿಂದ ನಾವು ದೂರೀಕರಿಸಲ್ಪಡುತ್ತಿದ್ದೇವೆಯೋ ಎಂಬುದೇ ಬಹುತೇಕ ನಮಗೆಲ್ಲರಿಗೂ ಅರ್ಥವಾಗದಂತಹ ಒಂದು ಸತ್ಯ. ಆ ಸತ್ಯ ಅದೇನೆಂದರೆ, ಬಹಳವಾಗಿ ಹೇಳುವುದು ಅದು ಮುಗಿಯದ ಕತೆ. ಆದರೆ ಈಗ ಮೂರು ತಿಂಗಳಿಂದ ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹಿಡಿದು ಈಗಿನವರೆಗೆ, ಇವತ್ತು ಇಪ್ಪತ್ತ ನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ನಾಳೆ ಇದಿಷ್ಟನ್ನು ನಾವು ಗಮನಿಸಿದರೆ ನಾಳೆವರೆಗೆ ಅಂತ ನಾವು ಸೇರಿಸಿ ಸೇರಿಸಲೂಬಹುದು. ಮಾತನಾಡುತ್ತಿರುವುದು ಈ ದಿನವೇ ಆಗಿದ್ದರೂ ನಾಳೆಯೂ ಒಂದು ದಿನ ಸೇರಿಸಿದರಲ್ಲೇ ತಪ್ಪಲೇ ಆಗಲಿಕ್ಕಿಲ್ಲ, ನಲ್ವ ಇಪ್ಪತ್ತ್ನಾಲ್ಕರವರೆಗೂ. ಇಂಥ ಸ್ಥಿತಿಯಲ್ಲಿ ಮೂರು ತಿಂಗಳ ಅವಧಿಯನ್ನು ಲೆಕ್ಕ ಹಾಕಿದರೆ ನಮ್ಮ ಒಂದು ಅಚಾತುರ್ಯ ಅಥವಾ ಆಘಾತಕಾರಿ ಸಂಗತಿ ಎಂದರೆ, ಒಂದು ಮಾನವನಾಗಿ ಮನುಷ್ಯನಾಗಿ ಸಮಾಜದಲ್ಲಿ ಬದುಕುವುದು ಹೀಗೆಯೇ ಎಂಬ ಪರಿಕಲ್ಪನೆ ಬರದಿರದು. ಒಂದು ಅನ್ಯಾಯ ಎಂಬುದಕ್ಕೆ ಮಿತಿ ಇರುತ್ತದೆ, ಒಂದು ನ್ಯಾಯ ಎಂಬುದಕ್ಕೆ ಮಿತಿ ಇರುತ್ತದೆ, ಅಕ್ರಮ ಎಂಬುದಕ್ಕೆ ಮಿತಿ ಇರುತ್ತದೆ. ಆದರೆ ಇದೊಂದು ಅವ್ಯಾಹತ ಸಮಾಜದ ಒಳಿತನ್ನು ಮಾಡುವಂತಹ ಒಂದು ಒಂದು ವ್ಯವಸ್ಥೆ, ಯಾವುದೇ ವ್ಯವಸ್ಥೆ ಅದು ಅನೀತಿಯ ಸಂಬಂಧ ಆಗುತ್ತದೆ ಎಂದಾದರೆ ಅದು ಎಷ್ಟರ ಮಟ್ಟಿಗೆ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುತ್ತದೆ, ಎಷ್ಟು ಮಟ್ಟಿಗೆ ಸಮಾಜವನ್ನು ಆರೋಗ್ಯಕರಪೂರ್ಣವಾಗಿ ನಗರ ನೈರ್ಮಲ್ಯವಾಗಿ ಮಾಡುತ್ತದೆ, ಸಮಾಜವನ್ನು ಸುಶಿಕ್ಷಿತವಾಗಿಡುತ್ತದೆ. ಇವೆಲ್ಲಕ್ಕೂ ಒಂದು ಕಾರಣಗಳಿರುತ್ತವೆ ಎಂದಲ್ಲ. ಕಾರಣವನ್ನು ಸೃಷ್ಟಿ ಮಾಡುವವರು ಕಾರಣದ ಮೂಲವನ್ನು ಹುಡುಕದೆ ಅದಕ್ಕೆ ಪರಿಹಾರವನ್ನು ಕಾಣದೆ ಇಟ್ಟುಕೊಳ್ಳುವಂಥ ಅವ್ಯವಸ್ಥೆಯೇ ದೊಡ್ಡ ಸಮಸ್ಯೆಯ ಮೂಲವಾಗಿದೆ. ಅದಕ್ಕೆ ಇಚ್ಛಾಶಕ್ತಿ ಎಂದಲೂ ಹೇಳುತ್ತಾರೆ, ಇನ್ನು ಸ್ವಚ್ಛ ಮನಸ್ಸು ಅಂತ ಹೇಳುತ್ತಾರೆ, ಸ್ವಚ್ಛ ಕೈಗಳು ಅಂತ ಹೇಳುತ್ತಾರೆ, ಅಥವಾ ದಕ್ಷತೆ ಅಂತ ಹೇಳುತ್ತಾರೆ. ಯಾವುದನ್ನು ಯಾವ ಸಂದರ್ಭದಲ್ಲಿ ಬೇಕಾದರೂ ಬಳಸಿಕೊಳ್ಳಿ ನೀವು. ಆದರೆ ಸತ್ಯ ಮತ್ತು ಮಿಥ್ಯ ಎರಡರ ಮಧ್ಯೆ ಇವರ ವ್ಯಕ್ತಿತ್ವದ ಗುಣಗಳು ಅವಲಂಬಿಸಿರುತ್ತದೆ. ಕೆಲಸ ಕಾರ್ಯದ ಮೂಲ ಸ್ವರೂಪದ ವೈವಿಧ್ಯಮಯ ಚಿಂತನೆಯ ಅಥವಾ ಸಾತ್ವಿಕ ಮನೋಭಾವದ ದಕ್ಷ ವಿಚಾರಗಳು, ದಕ್ಷ ಕೆಲಸಗಳು ಅಥವಾ ದಕ್ಷ ಕಾಮಗಾರಿಗಳು ಹೇಳುವಂತೆ ಇಂತಹ ಅನೇಕ ಸಂಗತಿಗಳನ್ನು ಒಳಗೊಂಡಿರ್ತಕ್ಕಂಥ ವಿಷಯವೇ ಸಮಸ್ಯೆಯ ಮೂಲವಾಗಿರುತ್ತದೆ. ಅವೆಲ್ಲವನ್ನೂ ಮೂಲ ವಿಚಾರ ಮಾಡದೆ ಅನಾಗರಿಕವಾಗಿ ಮಾಡುವಂತಹ ಯಾವುದೇ ಕೆಲಸವಿರಲಿ, ಅದು ಸರಿಯೆಂದು ಒಪ್ಪುವಂತಹ ಜನವೇ ಕೆಲವು ಇದ್ದಾರೆಯೇ ನಮ್ಮಲ್ಲಿ? ಅವುಗಳು ನಮಗೆ ಬೇಕಾದಂಗೆ ನಮ್ಮ ಮೂಗಿನ ನೇರಕ್ಕೆ ನಾವೇ ಅದನ್ನು ಮಾಡಿಕೊಂಡು ಹೋದರೆ ಸಾಕಾದೀತು ಎನ್ನುವಂತಹ ವೈಯಕ್ತಿಕ ಸ್ವಾರ್ಥ ಸ್ವಬುದ್ಧಿಯ ಬುದ್ಧಿಗಳು ಜೀವಿಗಳು ಬದುಕುತ್ತಿದ್ದಾರೆಯೇ? ಹಾಗಾದರೆ ನಾವು ಈ ಆ ಸಾಲಿನಲ್ಲೇ ಬದುಕಬೇಕೇ? ಒಂದು ನ್ಯಾಯ ಎಂಬುದು ಸಮಗ್ರ ಸಮಾಜದ ಒಂದು ಏಳ್ಗೆಯ ಒಗ್ಗಟ್ಟಿನ ಮಂತ್ರ ನಮ್ಮಲ್ಲಿ ಸಾಧ್ಯವಾಗುತ್ತಿಲ್ಲ ಏಕೆ? ಅದು ಒಂದು ಪ್ರಶ್ನೆ, ಯಕ್ಷ ಪ್ರಶ್ನೆ. ಇನ್ನೊಂದು ಪ್ರಶ್ನೆ ನನಗೆ ಉಳಿಯುತ್ತಿದೆ. ಅದು ನೋಡಿ, ನಮ್ಮ ಸಮಾಜ ಎಂದ ಆಗಲಿ ಅಥವಾ ಬೇರೆಯವರದ್ದೇ ಆಗಲಿ, ಅಕ್ರಮ ಅಕ್ರಮವೇ ಸರಿ, ಅನ್ಯಾಯ ಅನ್ಯಾಯವೇ ಸರಿ. ಇದು ಒಂದು ನೋಡಿ, ಒಂದು ಮಂದಿರವನ್ನು ಒಂದು ಸರ್ಕಾರವೇ ಇರಲಿ ಅಥವಾ ಮತ್ತಾರದ್ದೋ ಇರಲಿ, ಅದನ್ನು ಅಕ್ರಮ ಎಂದು ಸಾಬೀತು ಮಾಡುವುದಕ್ಕೆ ಒಂದು ಕಾನೂನು ಇರುತ್ತದೆ. ಕಾನೂನು ಒಂದು ಆ ವ್ಯಕ್ತಿಗಾಗಲಿ ಆ ವ್ಯಕ್ತಿಯ ಸಮೂಹದ ಸಮಾಜದ ಪ್ರತಿನಿಧಿ ಅಧ್ಯಕ್ಷರು ಕಾರ್ಯದರ್ಶಿಗಳು ಇದ್ದಾರೆಂದಾದರೆ ಅದಕ್ಕೆ ಮಾಹಿತಿ ಕೊಡದೆಯೇ ಏಕಾಏಕಿಯಾಗಿ ಯಾರೋ ಎಲ್ಲೋ ಕುಳಿತು ಗೀಚಿದನೋ ಒಬ್ಬ ಮೂರ್ಖ ಎಂದು ತಿಳಿದು ಅವನ ಮಾತಿಗೆ ಕಿವಿಗೊಟ್ಟು ನಾವು ಮಾಡಿದ್ದೇವೆ ಎಂದು ಹೇಳುವಂಥ ಪ್ರಭೂತಿಗಳೂ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಅಂತಹ ಪ್ರಭೂತಿಗಳು ತಾವು ಮಾಡುತ್ತಕ್ಕಂತಹ ಜವಾಬ್ದಾರಿ ಕೆಲಸ ಸರಿಯಾಗಿದೆಯೇ, ನಾನೇ ಸ್ವತಃ ಆ ಒಂದು ಮಂದಿರದ ಬುಡಕ್ಕೆ ಒಂದು ಜೆ ಸಿ ಬಿಯನ್ನು ಹಾಕಿ ನಾನು ಅದನ್ನು ಕೀಳುತ್ತೇನೆ ಎಂದಾದರೆ, ಅಥವಾ ಅದು ಅಲ್ಲಿ ಅಕ್ರಮ ಎಂದು ಕಂಡರೆ ಅದನ್ನು ಅದನ್ನು ಸರಿಪಡಿಸದೆ ಮಾಡುವ ಅನ್ಯಾಯವಾಗಿದೆ, ಇದು ನಮ್ಮ ಜಾಗದಲ್ಲಿದೆ ಅಂತ ಕೀಳುತ್ತೇನೆ ಅಂತ ಹೇಳೋದಾದರೆ ಅದು ಸರಿಯಾ ಎಂದು ತೀರ್ಮಾನ ಮಾಡಿಸುವಂಥ ಯೋಗ್ಯತೆ ಅವರಲ್ಲಿ ಇರಬೇಕು ತಾನೆ. ಜವಾಬ್ದಾರಿಯುತ ವ್ಯಕ್ತಿ ಯಾವಾಗ ಜವಾಬ್ದಾರಿಯನ್ನು ಪಡೆದುಕೊಂಡಿದ್ದೇನೆ, ಹೇಗೆ ಪಡೆದುಕೊಂಡಿದ್ದೇನೆ, ಯಾವ ಮೂಲದಿಂದ ನಾನು ಒಬ್ಬ ಪ್ರತಿನಿಧಿಯಾಗಿದ್ದೇನೆ ಎಂಬುದನ್ನು ಮರೆತನೋ? ಅವನು ಬರುವಾಗ ಹೇಗಿದ್ದ, ಬರುವ ಮುಂಚೆ ಹೇಗಿದ್ದ, ನಂತರ ನಾನು ಯಾವ ಮೂಲದಿಂದ ಅದೇ ಹತ್ತು ಜನ ಸೇರಿ ನನಗೆ ಓಟು ಕೊಟ್ಟಿದ್ದಾರೆ ತಾನೆ. ಓಟು ಕೊಟ್ಟ ಕಾರಣದಿಂದ ನಾನೊಬ್ಬ ಜ ಜನಪ್ರತಿನಿಧಿ ಆದೆ. ನಾನೊಬ್ಬ ಜನಪ್ರತಿನಿಧಿ ಆದ ಕಾರಣದಿಂದ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಲು ಆ ಸಮಾಜದ ಕೆಲಸಕ್ಕಾಗಿ ನಿಮ್ಮ ಮನೆಯ ಮುಂದೆ ಬಂದೆ. ಆದರೆ ಯಾವಾಗ ಓಟು ಪಡೆದು ಹೋದೆನೋ ಮತ್ತೆ ಸಮಸ್ಯೆ ಬಂದಾಗ ನನ್ನ ಮನಸ್ಸಿಗೆ ಬಂದಂತೆ ನಾನು ಮಾಡುವಾಗ, ಕೀಳುವಾಗ, ಅದರ ಹಾಳು ಮಾಡುವಾಗ ನಾನು ಬಂದು ಹೋದೆ. ರಿಪೇರಿ ಮಾಡುವಾಗ, ಮತ್ತೊಂದು ಮಾಡುವಾಗ ಏನಾಯಿತು, ಏನು ಹೋಗಿದೆ, ಸರಿ ಹೇಗೆ ಮಾಡಬೇಕು, ಆ ವಿಚಾರಗಳನ್ನು ಜನರ ಮಾನಸದಲ್ಲಿ ಪ್ರಶ್ನಿಸದೆ ಕೇಳದೆ ಆ ಸಮಸ್ಯೆಯನ್ನು ಬಗೆಹರಿಸುವ ರೂಪರೇಷೆಗಳನ್ನು ತನ್ನ ಸ್ವಂತ ಮಟ್ಟಿಗೆ ಏಕಾಏಕಿಯಾಗಿ ಅಧಿಕಾರಿಗಳೊಂದಿಗೆ ಚರ್ಚಿಸಿದಿರೋ ಬಿಟ್ಟಿದಿರೋ ಅದು ನಿಮಗೆ ಬಿಟ್ಟದ್ದು. ಆದರೂ ಅದನ್ನು ಕೂಡ ಅಧಿಕಾರಿಗಳು ಸಹ ಇದನ್ನು ಗಮನಿಸಿದೆಯೋ ಬಿಟ್ಟಿರೋ ಗೊತ್ತಿಲ್ಲ. ಅವರ ಒಂದು ಮಾತಿನಿಂದ ಹೇಗಾಯಿತು ಹಾಗಾಯಿತು ಅಂತ ಮಾಡಿ ಬೇಕಾಬಿಟ್ಟಿಯಾಗಿ ಕಿತ್ತು ಎಸೆದಂತಹ ಈ ನಗರಸಭೆಯ ಬ್ರಾಹ್ಮಣ ಕೇರಿಯ ಒಂದು ಚಿತ್ರಣವನ್ನು ಈಗಾಗಲೇ ಮೂರು ತಿಂಗಳಿಂದ ಅವ್ಯಾಹತವಾಗಿ ಫೇಸ್ಬುಕ್ಕು, ವಾಟ್ಸಾಪು ಅಧಿಕಾರಿಗಳಿಗೆ ಬಾಕಟ್ಟು ಬರೆದಾಗಿ ಲಿಖಿತವಾಗಿ ಕೊಟ್ಟಾಗಿದೆ. ಆದರೂ ಸಹ ವ್ಯಕ್ತಿ ಕೊಟ್ಟಿರೋದು ಸರಿ ಇದೆಯೋ ಇಲ್ಲವೋ ನೋಡೋದು ಬೇಡ, ಸಮಸ್ಯೆಯನ್ನು ಬಂದು ಕಂಡರೂ ಪ್ರಾ ಪ್ರಮಾಣೀಕರಿಸಿ ನೋಡು ಎಂದು ನಮ್ಮಲ್ಲಿ ಶಾಸ್ತ್ರ ಹೇಳುತ್ತಾರೆ. ಇಲ್ಲಿ ಈ ಶಾಸ್ತ್ರವೂ ಇಲ್ಲ, ಆ ಶಾಸ್ತ್ರವೂ ಇಲ್ಲ. ನಮಗೆ ಬೇಕಾಗಿದ್ದನ್ನು ಮಾಡುವುದೇ ನಮಗೆ ಶಾಸ್ತ್ರ. ಈ ಒಂದು ಸುಧಾರಣೆಯಾಗಿ ಒಂದು ಕಾಡು ಮನುಷ್ಯರಿಗೂ ಕೂಡ ಕಾಡು ಮನುಷ್ಯರಿಗೂ ಕೂಡ ನೋವಾಗದಂಥ ಇರಬೇಕಾದಂಥ ನಮ್ಮ ನೀತಿ ನಿಯಮ ಸಂವಿಧಾನ ಹೇಳುತ್ತದೆ. ಆದರೆ ಒಬ್ಬ ಕಾಡು ಮನುಷ್ಯ ಮಲಮೂತ್ರವನ್ನು ಸೇವಿಸಿ ಬದುಕಬೇಕು, ಆ ಕೊಳಚೆಯಲ್ಲಿ ಬದುಕಬೇಕು ಅಂತ ಹೇಳುವಂಥ ನಿಯಮ ಮಾಡಿದ್ದಿದ್ದರೆ ನಮ್ಮ ಸಾಗರ ನಗರಸಭೆ ಅಂತ ಅಥವಾ ಒಂದು ಈ ಒಂದು ಸುಸಜ್ಜಿತ ಸಾಗರದಲ್ಲಿ ಈ ಥರ ಒಂದು ವ್ಯವಸ್ಥೆ ನಡೀತಾ ಇದೆ ಅಂತಂದರೆ ಖಂಡಿತ ಇದೊಂದು ಅಕ್ಷಮ್ಯ ಅಪರಾಧ. ಈ ಅಕ್ರಮ ಅಪರಾಧಕ್ಕೆ ಯಾವುದೇ ಪರಿಹಾರವೂ ಇಲ್ಲವೇ ಇಲ್ವಾ? ಮಾತಾಡೋದೇ ಅಪರಾಧವಾ? ದೂರು ಕೊಡೋದೇ ಅಪರಾಧವಾ? ಹಾಗಾದರೆ ಅಕ್ರಮ ಮಾಡಿದ್ದು ಅಪರಾಧ ಅಲ್ವಾ? ನೋಡಿ, ನಮ್ಮ ಜೈನ್ ಟೆಂಪಲ್ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿ ಅವ್ರ ಬುಡಕ್ಕೆ ಅಲ್ಲಿ ಒಂದು ಜೆ ಸಿ ಬಿ ಮೊಳೆಯನ್ನು ಕೊಕ್ಕೆಯನ್ನು ಶಿಕ್ಷಿ ಕಿತ್ತು ಹಾಕಿದ್ರಿ. ಇವತ್ತು ಅವ್ರಿಗೆ ಬ ಅವ್ರಿಗೆ ಮಾಡಿಕೊಟ್ರ ಹದಿನೈದು ಇಪ್ಪತ್ತು ಸಾವಿರ ಖರ್ಚು ಮಾಡಿಕೊಂಡು ಅವರು ಸಮಾಜ ಮಾಡಿಕೊಂಡಿದ್ದು. ಅದೇ ಬೇರೆಯವರ ಸಮಾಜದಲ್ಲಿ ಎಲ್ಲಿಯಾದರೂ ನೀವು ನಿಮ್ಮ ಒಂದು ಮೂಗು ತೋರಿಸಿದರೆ ಒಂದು ನಿಮಿಷ ನಿಮ್ಮ ಸಾಗರಪೇಟೆಯಲ್ಲಿ ಶಾಂತತೆಯಿಂದ ಕಾಣಲಿಕ್ಕೆ ಸಾಧ್ಯ ಇತ್ತಾ? ನಾನು ಈ ಮಾತನ್ನು ಯಾಕೆ ಹೇಳ್ತೇನೆ ಅಂತಂದರೆ, ನಮ್ಮ ಸಿಕ್ ಎಲ್ಲ ಜನಾಂಗದಲ್ಲಿ ಇರ್ತಕ್ಕಂಥ ಬಾಂಧವ್ಯತೆ ಅಥವಾ ಒಂದು ತಿಳುವಳಿಕೆ ಆಗಿದೆ. ಅವರೆಲ್ಲ ಹಾಗೆ ಮಾಡಿದರೆ ಅವರೆಲ್ಲ ಅಮಾಯಕರಾಗ್ತಿದ್ದರು. ನಾವು ನೀವು ನೀವೆಲ್ಲ ಮಾಡಿದವರು ಅಮಾಯಕರ ತಿಳುವಳಿಕೆ ಇದ್ದು ಮಾಡಿದರೆ ಇಲ್ಲದೇ ಮಾಡಿದರೆ ಅದನ್ನ ನೋಡೋರಿಗೆ ಹೇಗೆ ಕಾಣುತ್ತಾ? ಅಲ್ಲಿ ಏನಾದ್ರು ನೀವು ಕೆಲಸ ಕಿತ್ತು ಹಾಕಿದ ನಂತರ ನೀವೇನಾದ್ರು ಒಂದು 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 ಗುಲುಗುಂಜಿ ಕಸವನ್ನು ತೆಗೆದ್ರೆ ಅಲ್ಲಿ ಒಂದು ಗುಲುಗುಂಜಿ ಕಡ್ಡಿ ಕಸಗಳನ್ನು ಬಿದ್ದಿದ್ದನ್ನು ಕೊಚ್ಚೆಯನ್ನು ತೆಗೆದು ಹಾಕಿದ್ರೆ ಅಲ್ಲಿ ಯಾವುದನ್ನೂ ಕೆಲಸ ಮಾಡದ ಅನೀತಿ ಅಕ್ರಮಗಳನ್ನು ಮಾಡಿ ಜನರ ಮುಂದೆ ಬೆತ್ತಲೆಯನ್ನಾಗಿ ಬೀಡಿ ಮಾಡಿ, ಈಗ ಯಾರು ಪ್ರಶ್ನೆ ಮಾಡುತ್ತಿದ್ದರು ಅವರನ್ನೇ ಬೆತ್ತಲೆಯನ್ನು ಮಾಡಿ ಅವರ ಮೇಲೆ ಅಪಾದನೆ ಮಾಡಿ ತಿರುಗಿ ನಮ್ಮ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನು ಮಾಡಿ ಮತ್ತು ಇನ್ನೂ ಕೂಡ ಮೂರು ತಿಂಗಳಿಂದ ಜಾತ್ರೆ ಪ್ರಾರಂಭ ಆಗ್ತಾ ಇದೆ. ಜಾತ್ರೆ ಅಂದರೆ ನಮ್ಮ ನಾಗರಿಕ ಸಮಾಜದ ಗಣಪತಿ ಮಹಾಗಣಪತಿಯ ಮಹಾಜಾತ್ರೆ ಪ್ರಾರಂಭ ಆಗುತ್ತೆ ಮುಂದಿನ ತಿಂಗಳಿಂದ. ಆದರೆ ಅಲ್ಲಿಗೆ ಇನ್ನು ಕೆಲಸವನ್ನು ಪ್ರಾರಂಭ ಮಾಡಿ ಅರ್ಧಕ್ಕೆ ಬಿಟ್ಟು ಹೋಗಿದ್ದಾರೆ. ಅದು ಕೂಡ ಕೊಳಚೆಯ ಚರಂಡಿಯ ಮೇಲೆ ಹೊಸ ಕಲ್ಲುಗಳನ್ನು ಹಾಕಿ ಮುಚ್ಚುವಂತಹ ಕೆಲಸ ಆಗ್ತಾಯಿದೆ. ಅದಕ್ಕೆ ಸ್ವಚ್ಛತೆ ಮಾಡದೇ ಮಾಡ್ತಕ್ಕಂಥದ್ದು. ಇದನ್ನು ಮಾತನಾಡಿದರೂ ಕಷ್ಟ, ಹೇಳಿದರೂ ಕಷ್ಟ, ಕೇಳುವವರೇ ಇಲ್ಲದಂತೆ ಇಲ್ಲಿ ಸಮಾಜವನ್ನು ಅಕ್ರಮವಾಗಿ ಮಾಡಿ ಮಾಡ್ತಾಯಿದ್ದಾರೆ. ಪೂಜಾ ಪುರಸ್ಕಾರಗಳನ್ನು ಮಾಡುವಂಥ ಈ ಪವಿತ್ರ ಸ್ಥಳಗಳಲ್ಲಿ ಈ ರೀತಿಯಾದಂಥ ಅಕ್ರಮ ನಡೀತಾ ಇದ್ದರೆ ನಾವು ಕಣ್ಮುಚ್ಚಿ ನೋಡ್ತಾ ಕುಳಿತುಕೊಳ್ಳಬೇಕೇ? ಹಾಗಾದರೆ ಇದಕ್ಕೆ ಯಾರು ಸ್ಪಂದಿಸುವವರು ಇದ್ದಾರೆ ಅಥವಾ ಇಲ್ಲ ಎನ್ನುವುದು ಮುಖ್ಯ ಅಲ್ಲ. ಒಬ್ಬ ಮನುಷ್ಯನಿಗಾದರೂ ಅನ್ಯಾಯ ಅಂತ ಕಂಡ್ರೆ ಅದು ಅನ್ಯಾಯವಾಗುವುದಿಲ್ಲವೇ? ಅದು ಪ್ರ ಪ್ರಶ್ನೆ. ಇದು ಅನ್ಯಾಯ ಮಾಡಿದ್ದರೆ ಅನ್ಯಾಯವೇ ಅಂತ ನನ್ನ ಭಾವನೆ. ಅನ್ಯಾಯ ಮಾಡದೇ ಇದ್ದರೆ ಯಾವ ಹೇಳ್ತಾನೆ ಅಂತ ಹೇಳಿ ಯಾವನೋ ಹೇಳ್ತಾನೆ, ಅವ್ನ ಮಾತು ಕೇಳಬೇಕಾ ಹೋಗ ಅಂತ ಹೇಳ್ಬೋದು. ಅದು ಇದು ಸರಿಯಾ? ನಿಜವಾಗಿಯೂ ಪ್ರಾರಂಭವಾಗಿ ಯಾವಾಗ ಆಯಿತು, ಯಾಕಾಯಿತು, ಹೇಗಾಯಿತು? ಇಂದು ಮೂವತ್ತು ವರ್ಷದ ಹಿಂದೆ ಹೀಗೆ ಹೀಗೆ ಮಾಡಿದ್ವಿ ನಾವು, ಈಗಲೂ ಹಾಗೆ ಮಾಡುತ್ತೇವೆ ಹೇಳುವುದು ಸರಿಯಲ್ಲ. ನನ್ನ ಅನಿಸಿಕೆ ಪ್ರಕಾರ ಅವತ್ತಿನ ಆಧುನಿಕತೆಯಲ್ಲಿ ನಮ್ಮ ಬಂದೂಕುಗಳು ಯಾವ ಸ್ಥಿತಿಯಲ್ಲಿದ್ದವು? ಇವತ್ತಿನ ಬದುಕುಗಳು ಯಾವ ಆಧುನಿಕತೆಯನ್ನು ಪಡೆಯಬೇಕಾಗಿದೆ? ಹಾಗೆ ನಮ್ಮ ಕ್ಷೇತ್ರದ ಅಭಿವೃದ್ಧಿಯು ಕೂಡ ಆಧುನಿಕತೆಯನ್ನು ಪಡೆಯಬೇಕಾಗಿದೆ. ಆ ಆಧುನಿ ಆಧುನಿಕತೆ ಪಡೆಯಬೇಕು ಅಂತ ಹೇಳಿಕಾದರೆ ನಾವೆಲ್ಲ ಮಾಡುವ ಕೆಲಸಗಳು ಕೂಡ ಪ್ರಾಮಾಣಿಕವಾಗಿ, ಸಮೃದ್ಧವಾಗಿ, ಪರಿಪಕ್ವವಾಗಿ ಜನ ನೋಡುವಂತೆ, ಚೆಂದಗಾಣುವಂತೆ ಇರಬೇಕು. ನಾಲ್ಕು ಜನ ಬಂದು ನೋಡಿದರೆ ಎಂಥ ಪ್ರಾಜೆಕ್ಟ್ ಮಾಡಿದ್ದಾರೆ, ಎಂಥ ಒಂದು ಕಾಲೋನಿ ಮಾಡಿದ್ದಾರೆ, ಎಂಥ ರಸ್ತೆ ಮಾಡಿದ್ದಾರೆ, ಎಂಥ ಒಂದು ಬಾಕ್ಸ್ ಮಾಡಿದ್ದಾರೆ, ಎಂಥ ಒಂದು ಚರಂಡಿ ಮಾಡಿದ್ದಾರೆ, ಒಂದು ಚರಂಡಿಯನ್ನು ನೋಡುವಂತೆ ಕೈ ತೊಳೆದು ಮುಟ್ಟುವ ಇರಬೇಕು. ಅಂತಹ ಒಂದು ಸಾಗರ ಸುಂದರವಾದಂಥ ಜೋಗದ ಸಿರಿಯ ಸಂಪತ್ತಿನ ಈ ನಾಡಿನಲ್ಲಿ ನಾವು ಇಂತಹ ಗೋಜನ್ನು ನೋಡಬೇಕಾ? ಇಂತಹ ಅನಕ್ಷರಸ್ಥತೆ ಸ್ಥಿತಿಯನ್ನು ನೋಡಬೇಕಾ? ಅಳಬೇಕಾ, ನಗಬೇಕಾ? ಎಷ್ಟು ಕಂಪ್ಲೇಂಟು, ಎಷ್ಟು ದೂರುಗಳು. ಜೆ ಸಿ ಫೌಂಡೇಶನ್ ಅನ್ನೋರು ಕೈ ಹಾಕಿದರು ಇಲ್ಲಿ, ಅವರು ಬಂದರು. ಅಲ್ಲಿ ಮಾನವ ಹಕ್ಕುಗಳ ಒಂದು ಸಂಸ್ಥೆಯವರು ಅವರು ಬಂದರು. ಹಾಗೆ ಸಾಮಾಜಿಕ ಕಾರ್ಯಕರ್ತರು ಕೂಡ ಇದರಲ್ಲಿ ಭಾಗಿಯಾಗಿ ತಮ್ಮ ಅಹವಾಲುಗಳನ್ನು ಹೇಳಿಕೊಂಡರು. ಹಾಗೆ ಎಲ್ಲ ಸಮಸ್ಯೆಗಳನ್ನು ಕಾಣಬೇಕಾದರೆ ನಗರಸಭೆಯ ಮುಖ್ಯಸ್ಥರನ್ನು ಹೇಳಿ ಆಯಿತು, ಎ ಸಿ ಅವರಿಗೂ ಹೋಗಿ ಆಯಿತು. ಹಾಗಾದರೆ ಡಿ ಸಿ ಅವರಿಗೂ ಹೋಗಬೇಕು. ಅದು ಇಲ್ಲಿಂದ ಹೋಗಲಿಕ್ಕೆ ದುಡ್ಡು ಯಾರು ಕೊಡ್ತಾರೆ ಅಲ್ಲಿಗೆ? ಎಲ್ಲ ಅರ್ಧಂಬರ್ಧ ಮಾಡ್ಕೊಂಡವರು ಇದ್ದಾರೆ ಈ ಮಧ್ಯದಲ್ಲಿ. ಇದು ಮಾಡ್ತಾರೆ ಅಂತ ಹೇಳ್ಕೊಂಡು ಮಾಡಲಿಲ್ಲಲ್ಲ ಅಂತ ಹೇಳ್ಕೊಂಡು ಅರ್ಧಂಬರ್ಧ ಮಾಡ್ಕೊಂಡಿದ್ದಾರೆ. ನಾನು ಕೇಳೋದು ಇಷ್ಟೇ, ಯಾರು ಈಗ ಚಂದಗಾಣಿಸಿ ಮಾಡಿಕೊಂಡಿದ್ದಾರಲ್ಲ, ಹೈಟ್ ಮಾಡಿಕೊಂಡು ತುಂಬಿ ಮಾಡ್ಕೊಂಡಿದ್ದಾರಲ್ಲ, ಅದೇ ಪ್ರಕಾರ ನಮ್ಮೆಲ್ಲರಿಗೂ ಅದನ್ನೇ ಮಾಡಿಕೊಟ್ಬಿಡಿ ಸ್ವಾಮಿ. ಅವ್ರು ಹೇಗೆ ಮಾಡಿಕೊಟ್ರು ಅವ್ರಿಗೆ ಪರ್ಮಿಷನ್ ಇದೆಯಲ್ಲ, ನಮಗೆ ಮಾತ್ರ ಮಾಡಿಕೊಳ್ಳಿಕ್ಕೆ ಪರ್ಮಿಷನ್ ಇಲ್ಲ. ಯಾಕಂದರೆ ಹೈಟ್ ಮಾಡಲಿಕ್ಕೆ ಪರ್ಮಿಷನ್ ಟೆಂಡರ್ ಆಗಬೇಕು, ಅದಕ್ಕೆ ಸರ್ಟಿಫಿಕೇಟ್ ಆಗಬೇಕು, ಪರವಾನಗಿ ತೊಗೋಬೇಕು. ಅವರಿಗೆಲ್ಲ ಪರವಾನಗಿ ಕೊಟ್ಟಿದ್ದೀರಲ್ಲ ಈಗ ಹೈಟ್ ಮಾಡ್ಕೊಂಡು ಮಾಡ್ಕೊಳ್ಳಿಕ್ಕೆ, ಅದೇ ಹೈಟಿನ ಆಧಾರದ ಮೇಲೆ ನಾವು ಮಾಡಿಕೊಡಿ ಸಾಕು. ನಾವು ಬೇರೆ ಆಧಾರ ಮಾಡೋದು ಬೇಡ, ನೀವು ಯಾವ ಟೆಂಡರ್ ಬೇಡ ನಮಗೆ. ಅದು ನಿಮ್ಮ ಟೆಂಡರ್ನಲ್ಲೇ ಅದೇ ಯಾವ ರೀತಿ ಅವರಿಗೆ ಟೆಂಡ್ರ್ ಯಾವ ದೇವರು ಟೆಂಡರ್ ಮಾಡಿರಲ್ಲ, ಸ್ವಯಂ ಮಾಡ್ಕೊಳ್ಳಿ ಪ್ರೇರಣೆ ಕೊಟ್ಟರಲ್ಲ, ಆ ಪ್ರೇರಣೆಯೇ ನಮಗೆಲ್ಲರಿಗೂ ಮಾಡಿಕೊಡಲಿಕ್ಕೆ ನಿಮಗೂ ಪ್ರೇರಣೆ ಆಗಬೇಕು. ಆ ರೂಪದಲ್ಲಿ ನಮ್ಮೆಲ್ಲರಿಗೂ ಕೂಡ ಇದು ಅನುಕೂಲವಾಗುವಂತೆ ಏಕ ರೂಪವಾಗಿ ಎರಡೂ ಕಡೆ ಆಗಬೇಕು, ಅಪ್ ಆ್ಯಂಡ್ ಡೌನ್ ಅಂತಲ್ಲ, ಈ ಅಪೋಸಿಟ್ಟು ಎರಡು ಎರಡು ಭಾಗದಲ್ಲೂ ಕೂಡ ಆ S S P M road, Mysuru coffee ರೋಡಿಂದ ಹಿಡಿದು ಆ ಕೆಳಗಡೆ ಗಣಪತಿ ಸರ್ಕಲ್ ತನಕ ಏಕಮುಖವಾಗಿ ಜೈನ್ ಟೆಂಪಲ್ವರೆಗೆ ಅತ್ ಕನಿಷ್ಠ ಅಲ್ಲಿವರೆಗೆ ಎರಡೂ ಭಾಗ ಸಮತಟ್ಟಾಗಿ ಒಂದು ಬ ಪ್ರಬುದ್ಧವಾದದ್ದನ್ನು ಮಾಡಿಕೊಡ್ಲಿಕ್ಕೆ ನಮ್ಮದು ವಿನಂತಿ ಇದೆ. ಅದನ್ನು ನೀವು ಸುಸೂತ್ರವಾಗಿ ಮಾಡಿಕೊಟ್ಟು ಜನರಿಗೂ ಕೂಡ ಅಹವಾಲ ಅಪೂರ್ಣ ಪೂರ್ಣ ಅಪೂರ್ಣವಾದಂಥ ಕಾಮಗಾರಿಯನ್ನು ಪೂರ್ಣ ಮಾಡಿ ಹೆಮ್ಮೆಯ ನಗರಸಭೆ ಅಂತ ಅನಿಸ್ಕೊಂಡ್ರೆ ನಿಮಗೂ ಒಂದು ಕಿರೀಟ ಬರುತ್ತೆ, ನಮಗೂ ಒಂದು ಸಂತೋಷ ಆಗುತ್ತೆ. ಏನೇ ಆಗಲಿ ನಮ್ಮ ಅಧಿಕಾರಿಗಳು ಭಾಳ ಒಳ್ಳೆಯವರಿದ್ದಾರೆ. ನಮ್ಮ ದೇಶಕ್ಕೆ, ನಮ್ಮ ಸಮಾಜಕ್ಕೆ ಈ ನಮ್ಮ ಜೋಗದ ಸಿರಿ, ಜೋಗ ಜಲಪಾತ ವಿಶ್ವವಿಖ್ಯಾತ ಕ್ಷೇತ್ರವಾಗಿದ್ದು ಅದರ ಒಂದು ಪ್ರೇಕ್ಷಣೀಯ ಅನುಕಂಪ ಅನುಕರಣೆ ನಮ್ಮ ನಗರಸಭೆ ಒಂದು ಮಾಡಿಕೊಟ್ರೆ ಅದು ಹೆಮ್ಮೆ ಅವರಿಗೂ ತಟ್ಟುತ್ತದೆ. ಜನ ಹೊಗಳ್ತಾರೆ. ಯಾರು ಕೆಟ್ಟವರು ಅಂತ ಹೇಳಿದಾರೋ ಅವರೇ ನಿಮ್ಮನ್ನು ಹೊಗಳ್ತಾರೆ, ಯಾರು ನಿಮ್ಮ ಮೇಲೆ ದೂರು ಹಾಕಿದಾರೋ ಅವರಿಗೆ ಅವರೇ ನಿಷ್ಠುರಾಗ್ತಾರೆ. ಆದರೂ ಚಿಂತೆ ಇಲ್ಲ, ತಾವು ಒಳ್ಳೆಯವರಾಗಿ, ನಾವು ಸಮಾಜಕ್ಕೆ ಒಳ್ಳೆಯ ಕೆಲಸ ಮಾಡಿ, ಒಳ್ಳೆಯ ಒಂದು ನಿಷ್ಠಾವಂತ ಅಧಿಕಾರಿಗಳನ್ನು ಹೇಳಿಸಿಕೊಂಡು ನೀವು ನಿರ್ಗಮನ ಮಾಡಿದರೆ ಅದಕ್ಕೂ ಮನೆಯಲ್ಲಿ ನಿಮಗೆ ನೆಮ್ಮದಿ ಇರುತ್ತದೆ, ಗೌರವ ಇರುತ್ತದೆ. ಈ ಈ ರೀತಿ ಹೇಳುತ್ತಾ ತಮ್ಮ ಈ ಒಂದು ವಿಳಂಬದ ನೀತಿಯನ್ನು ತಪ್ಪಿಸಿ ಪ್ರಾಮಾಣಿಕವಾಗಿ ಇರುವ ಒಂದು ಸ್ವಚ್ಛತಾ ಕಾರ್ಯವನ್ನು ಮಾಡಿ ಕರೆಕ್ಟಾಗಿ ಅಲ್ಲಿ ಏನು ಮಲಿನ ಬರುತ್ತೆ ಆ ಮಲಿನವನ್ನು ಈ ಭಾಗಕ್ಕೆ ಖಂಡಿತ ಬಿಡಬೇಡಿ. ನಗರ ನಗರೇಶ್ವರ ದೇವಸ್ಥಾನದಿಂದ ಈ ಕೆಳಭಾಗದವರೆಗೆ ಯಾವುದೇ ಥರದ ಮಲಿನ ನೀರು ಬರದೇ ರೀತಿಯಲ್ಲಿ ಸ್ವಚ್ಛತಾ ಕಾರ್ಯ ಮಾಡಿ ಆಮೇಲೆ ಕಲ್ಲು ಹಾಕಿ. ಸುಮ್ಮನೆ ಅರ್ಧಂಬರ್ಧ ಕಲ್ಲು ಹಾಕಿ ಆತ್ಮಘಾತಕ ಶಕ್ತಿಯಂತ ಕೃತ್ಯವನ್ನು ಮಾಡಬೇಡಿ. ಅಕ್ರಮ ಕೆಲಸವನ್ನು ಮಾಡಿ ಮಣ್ಣು ಮುಚ್ಚಿದರೂ ಕೂಡ ನಿಮ್ಮ ಆತ್ಮ ಹೇಳ್ತದೆ, ನಾನು ಮೋಸ ಮಾಡಿದ್ದೀನಿ, ಮೋಸ ಮಾಡಿ ಕಲ್ಲು ಮುಚ್ಚಿದ್ದೀನಿ ಅಂತೇಳಿ. ಆ ಕೆಲಸ ಮಾಡಬೇಡಿ. ಪ್ರಾಮಾಣಿಕ ಕೆಲಸ ಮಾಡಿ, ಪ್ರಾಮಾಣಿಕವಾಗಿ ಜನರಿಗೆ ಮೆಚ್ಚುಗೆ ಪಡ್ಕೊಳ್ಳಿ. ಆವಾಗ ನಮಗೂ ಸಮಾಧಾನ. ಆ ಜೈನ್ ಟೆಂಪಲ್ಲಿಗೆ ನೋಡಿ ಸ್ವತಃ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿಕೊಂಡು ಅವ್ರು ಮಾಡ್ಕೊಂಡಿದ್ದಾರೆ. ಇದು ಅದು ಅವರಿಗೆ ಅಲ್ಲದೆ ಬೇರೆ ಯಾರಿಗಾರು ಮಾಡಿದರೆ ಒಂದು ನಿಮಿಷ ನಗರಸಭೆ ಅಲ್ಲ, ಆ ಕಿತ್ತಂಥ ಕೀಳಲಿಕ್ಕೆ ಯಾರು ನಿಂತಿದ್ರು ಆವತ್ತಿನ ದಿವಸ ಮುಖ್ಯಸ್ಥರಾಗಿ ನಿಂತು ಯಾರು ಕೆಲಸ ಮಾಡಿದ್ರು ಅವ್ರು ಇಷ್ಟೊತ್ತಿಗೆ ಇರ್ತಿದ್ರ ಅಲ್ಲಿ? ಇಷ್ಟೊತ್ತಿಗೆ ಶಾಂತವಾಗಿ ಇರ್ಲಿಕ್ಕೆ ಆಗ್ತಿತ್ತಾ? ನಮ್ಮ ಸಮಾಜ ಅಷ್ಟು ಕನಿಷ್ಠವಾಯಿತಾ? ಅಧಿಕಾರಿಗಳಿಗೂ ಆಯಿತು, ನಮ್ಮ ಸಮಾಜಕ್ಕಾಯಿತು, ಉಳಿದವ್ರು ಯಾರಿಗೂ ಅದು ಕಣ್ಣು ಕಾಣಲಿಲ್ವಾ? ಇಂಥ ಅನ್ಯಾಯ ಆಗ್ತಾಯಿದೆ, ಇಂಥ ದೊಡ್ಡ ಅನ್ಯಾಯ ಮಾಡ್ತಾಯಿದ್ದೀವಿ ನಾವು ಅಂತ. ಒಂದು ಉಗುರು ಕಡ್ಡಿನೂ ಕೂಡ ಮುಟ್ಟಬಾರ್ದು ಅಲ್ಲಿ. ಆ ಥರದ್ದು ಏನು ಏನು ಅನ್ಯಾಯ ಆಗಿತ್ತು ಅಂತ ಕಿತ್ತರಿ ನೀವು ಅಲ್ಲಿ? ಟ್ಯಾಕ್ಸ್ ತರಗೆ ತೆರಿಗೆ ಕೊಡ್ತಕ್ಕಂಥ ಒಂದು ಸಮಾಜ ಅಥವಾ ಒಂದು ನಿಯತ್ತಿನ ಒಂದು ಸಮಾಜ ಇದೆ, ಬಂಧು ಇದ್ದಾರೆ ಅಂತಾದರೆ ಆ ಸಮಾಜವನ್ನೇ ನಾವು ಕೆಣಕುತ್ತಾ ಹೋಗುವುದು ಎಷ್ಟು ಸರಿಯಾಗ್ತದೆ? ನಾಗರಿಕ ಸಮಾಜ ಉತ್ತಮ ಕೆಲಸ ಮಾಡುವಂಥದ್ದು ಬೇಡವಾ? ಉತ್ತಮ ಜನಸಂಖ್ಯೆ ಇರ್ತಕ್ಕಂಥ ಉತ್ತಮ ಪ್ರಜ್ಞಾವಂತರು ಆ ಜಾಗದಲ್ಲಿ ಇರೋದು ತಪ್ಪಾ? ಅವರೇ ಅನುಭವಿಸಬೇಕಾ ಇಂಥ ಮಲಿನ ವ್ಯವಸ್ಥೆಯನ್ನು? ಹಾಗಾದರೆ ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ಇನ್ನು ಯಾವ ರೀತಿಯಲ್ಲಿ ಹೇಳಬೇಕು ನಾವು? ನಿಮ್ಮ ಯಾವ ಭಾಷೆಯಲ್ಲಿ ನಿಮಗೆ ಪ್ರಶ್ನಿಸ್ತಾ ಬರಬೇಕು? ಯಾರು ಮಾಡ್ತಾ ಇದ್ದಾರೋ, ಒಬ್ಬ ಕೌನ್ಸಿಲರ್ ಹೇಳ್ತಾ ಇದ್ದಾರೆ, ಅವು ಯಾರ್ದೋ ಮನೆಯನ್ನು ಎಲ್ಲರೂ ಮಾಡ್ಕೊಂಡಿದ್ದಾರೆ, ತಾವು ಮಾಡ್ಕೊಂಡಂಥ ಮನೆಯನ್ನು ನಾನು ಕಿತ್ತು ಹಾಕ್ತೀನಿ ಅಂತ ಹೇಳಿ ಎಲ್ಲರಿಗೂ ಮಾಡ್ಕೊಡ್ತೀವಿ ಅಂತ ಕಿತ್ತು ಹಾಕಿದ್ದು ಸರಿಯಾ? ಕೇಳಿದ್ರೆ ಯಾಕೆ ಕೇಳಿದ್ರೆ, ಏ ನೀವು ಬರೆದಿದ್ದೀರಲ್ರಿ, ನಾನು ಹೇಳ್ತೇನೆ ನಾಳೆ ಬೆಳಗ್ಗೆ ಎಲ್ಲರ ಮನೆಗೂ ಬುಲ್ಡೇಜರ್ ಹಾಕು, ಎಲ್ಲ ಮನೆಯವರು ದೊಡ್ಡ ದೊಡ್ಡ ಮನೆ ಶ್ರೀಮಂತ ಮನೆ ಕಟ್ಕೊಂಡಿದ್ದಾರೆ, ಬುಲ್ಡೇಜರ್ ಹಾಕು ಅಂತ ಹಾಕ್ತೀರಾ ನೀವು? ಒಬ್ಬ ಮೂರ್ಖ ಬರೆದು ಬಿಡ್ತಾರೆ, ಬ ಬ ಕೂತ್ಕೊಂಡು ಬರದೇ ಬಿಟ್ಟ, ಬರೆದು ಏನು ಬರೆದ ನೋಡೋಂಥ ವ್ಯವಧಾನ, ಅದು ಚಿಂತನೆ ಮಾಡುವಂಥ ತಂತ್ರಜ್ಞಾನ ಇಂಜಿನಿಯರ್ಗಳಿಲ್ವ ನಿಮ್ಮಲ್ಲಿ? ಅಧಿಕಾರಿಗಳಿಲ್ವಾ? ಮೇಲು ಅಧಿಕಾರಿಗಳಿಲ್ವಾ? ಹಾಗಾದರೆ ಎಲ್ಲ ಕೂತ್ಕೊಂಡು ಮಲ್ಕೊಂಡಿದ್ದೀರಾ ನೀವು? ಹಾಗೆ ಸುಮ್ಮನೆ ಬಂದು ಅಪರಾಧ ಮಾಡ್ಲಿಕ್ಕೆ ಬಂದಿದ್ದೀರಾ? ದುಡ್ಡು ಓಟ್ ಕೊಟ್ಟು ಆರಿಸಿದ್ದೆ ಅದಕ್ಕೆ. ಇಂಥ ಅಜ್ಞಾನಿಗಳ ಹಾಗೆ ನೀವು ಕೆಲಸ ಮಾಡಿ ಬೇಕಾಬಿಟ್ಟಿಯಾಗಿ ಕಿತ್ತಾಕಿ, ಯಾರೋ ಹೇಳ್ತಾ ಇದ್ರು ಕಿತ್ತಾಕ್ಬಿಡೋದು ಕೆಲಸ ನಮ್ಮದು, ಮುನ್ಸಿಪಾಲ್ಟಿಯವರು ಕೆಲಸ ಮಾಡೋದಿಲ್ಲ, ಅದನ್ನ ಅದು ಮಾಡಬ ಮಾಡ ನಮ್ಮದು ಹಕ್ಕಲ್ಲ ಅದು ಅಂತ. ಇದು ನಾನು ಬೆಂಗಳೂರುಗಳಲ್ಲಿ ಕೇಳಿದ್ದೀನಿ, ನಾನು ಮಹಾನಗರ ಸಭೆಗಳಲ್ಲೆಲ್ಲ ಕಿತ್ತಾಕ್ತಾರಂತೆ, ಅದನ್ನು ರಿಪೇರಿ ಯಾರೂ ಮನೆಗಳಲ್ಲಿ ಮಾಡ್ಕೊಳ್ಳಲ್ಲ. ಕಿತ್ತಾಕೋದು ಅವರಿಗೆ ಗೊತ್ತಿರುತ್ತೆ ಎಲ್ಲಿ ಅನ್ಯಾಯ ಆಗಿದೆ, ಎಲ್ಲಿ ಸರಿ ಮಾಡಬೇಕು ಅಂತ. ಅವ್ರದ್ದು ಕೆಲಸ ಅದು. ಅವ್ರ ಕೆಲಸ ಅಂದ್ರೆ ಅವ್ರು ನಮ್ಮ ದೇಶದ ಒಂದು ಸರ್ಕಾರಿ ಒಂದು ವಿಭಾಗ ಮಾಡಿದ್ದೇವೆ, ಆ ವಿಭಾಗ ನೋಡ್ಕೊಳ್ತದೆ ಅದನ್ನ. ಆ ವಿಭಾಗ ನೋಡ್ಕೊಳ್ತೇವೆ ಅಂತ ಹೇಳ್ಕೊಂಡು ನಾವು ಇಲ್ಲಿ ಮನೆ ಮುಂದಿದ್ದು ನಾವು ಬೇಕಾಬಿಟ್ಟು ಮಣ್ಣು ಹಾಕೋದು, ಕಸ ಹಾಕೋದು ನಾವು ಮಾಡಬೇಕು ಸಮಾಜದಲ್ಲಿ, ಇದು ನಮ್ಮದು ಜವಾಬ್ದಾರಿ ಇದೆ, ನಾವು ಸರಿ ಇರಬೇಕು ಅನ್ನೋದನ್ನು ನಾನು ಹೇಳ್ತೇನೆ. ಅದು ಬಿಟ್ಕೊಂಡು ಅಲ್ಲಿ ಪ್ರತಿ ಸಲ ಕಿತ್ತಾಕೋದು ನಗರಸಭೆಯವರು ಓಡಾಡೋ ಮೆಟ್ಲುಗಳನ್ನು ಕಿತ್ತಾಕಿದಂಥ ಅಮಾನವೀಯ ಅಮಾನುಷ ಕೃತ್ಯಕ್ಕೆ ಯಾರನ್ನು ಯಾವ ರೀತಿ ಶಿಕ್ಷೆ ಕೊಡಬೇಕ್ರಿ? ಇಂಥ ಒಂದು ದುಷ್ಟ ಮಾತಾಡ್ತಾರೆ, ಇಷ್ಟ ಕೆಟ್ಟ ಮಾತಾಡ್ತಾರೆ, ಇಷ್ಟನ್ನು ಹೇಳಿಸ್ಕೊಂಡಿರ್ಬೇಕು ಸಮಾಜದವರು ಅಂತಂದರೆ ಅವ್ರು ಆರಿಸಿ ಕಳಿಸಿರೋದು ಇದಕ್ಕಾಗಿ ನಾವು ನಮ್ಮ ಓಟ್ ಕೊಟ್ಟಿರೋದು ಇದಕ್ಕಾಗಿನಾ?
ಸಮಾಜದಲ್ಲಿ ಯಾರೋ ಅನ್ಯಾಯ ಆಗಿದೆ ಅಂತ ಹೇಳಲೇಬಾರ್ದಾ? ಕಣ್ಣಿಗೆ ಕಾಣಲಿಲ್ವಾ? ಜೆ ಸಿ ಬಿ ಹಾಕಬೇಕಾ ಬೇಡ? ಹಾಕಿದ್ಮೇಲೆ ಅಲ್ಲಿ ಏನಾಗಿದೆ ಅಂತ ಕ್ಲೀನ್ ಮಾಡಲಿಲ್ಲ, ಕಿತ್ತಿದ್ದು ತಪ್ಪಲ್ವ ಅಲ್ಲಿ? ಪ್ರಾಕ್ಟಿಕಲಾಗಿ ಎಷ್ಟಾಗುತ್ತೆ ನೋಡಿಬಿಟ್ಟು ಆಮೇಲೆ ಮಾಡಬೇಕು. ಕಿತ್ತು ಈಗಲೂ ಅಷ್ಟೇ, ಕಿತ್ತು ಮಾಡಿದ್ದೇನಪ್ಪ ಅಂದರೆ ಅಲ್ಲಿ ಮಣ್ಣು ಹೊತ್ತಿದ್ದೇನಪ್ಪ, ಗುಡ್ಡ ಕಿತ್ತಿದ್ದೇನಪ್ಪ ಕೇಳಿದರೆ ಆ ಚರಂಡಿಯಲ್ಲಿರ್ತಕ್ಕಂಥ ಮಣ್ಣನ್ನು ಒಂದು ಮುಕ್ಕಾಲು ಸಿ ಮಣ್ಣು ಒಂದು ಮಣ್ಣನ್ನು ತೆಗೆದಿದ್ದಾರೆ ಅಷ್ಟೇ. ಕಲ್ಲು ಕಲ್ಲುಗಳು ಚ ಚಪ್ಪ ಚೆಲ್ಲಪಿಲ್ಲಿಯಾಗಿ ಅಲ್ಲಲ್ಲೇ ಬಿದ್ದಿದ್ದಾವೆ, ಅದರಲ್ಲೇನು ಪೂರ್ತಿ ಯಾವುದು ಸರಿಯಾಗಿಲ್ಲ. ಕೆಲವರು ಅವರವರೇ ಹಾಕ್ಕೊಂಡಿದ್ದಾರೆ. ಇನ್ನು ಇವ್ರು ಬಂದ್ಕೊಂಡು ಅದ್ರ ಮೇಲೆ ಕೊಳಕು ಕೊಚ್ಚೆ ರೊಜ್ಜೆ ಮೇಲೆ ಅದ್ರ ಮೇಲೆ ಮತ್ತೆ ಕಲ್ಲು ಹಾಕ್ತಾಯಿದ್ದಾರೆ. ಇನ್ನು ಇನ್ನು ಯಾವಾಗ ಅರ್ಧಂಬರ್ಧ ಆಗಿದೆ, ಇನ್ನು ಯಾವಾಗ ಮಾಡ್ತಾರೋ ದೇವರಿಗೇ ಗತಿ. ಪರಮಾತ್ಮನೇ ಅವರಿಗೆ ಬುದ್ಧಿ ಕೊಡಲಿ. ಜೈ ಹಿಂದ್, ಜೈ ಕರ್ನಾಟಕ. ಸಾಗರ.